ಭಾಳ ಸಂತೋಷ. ಇಲ್ಲಿ ನಾನು ಒಂದೊಂದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಸಹನಾ ಮೂರ್ತಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಗರಡಿನಲ್ಲಿ ಬೆಳೆದಂಥ ಹುಡುಗ. ಪಾಪ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಭಾಳ ಭಯಸ್ತ ಅವನು. ಅದೆಲ್ಲೋ ಕ್ಲ್ಯಾಪ್ ಬೋರ್ಡ್ ಹಿಡ್ಕೊಂಡು ಒಬ್ಬನೇ ಮಾತಾಡ್ಕೊಡುವ, ಅವನೊಬ್ಬನೇ ಕ್ಲ್ಯಾಪ್ ಹಂಗೆ ಹೊಡಿಯೋದು ಅಂತ ಅವನೊಬ್ಬನೇ ಮೋನೋ ಆ್ಯಕ್ಟಿಂಗ್ ಮಾಡೋನು. ನಾನು ಬಾತ್ರೂಮ್ ಹೋಗ್ಬಿಟ್ಟು ಏನಾಗಿದೆ ಹುಡುಗನಿಗೆ, ಏನೋ ಕರೆಂಟ್ ಗಿರೆಂಟ್ ಹೊಡ್ಬಿಡ್ತಾ ಅಂತ ನೋಡ್ತಾ ಇದ್ದೆ. ಆಮೇಲೆ ಅವನ ಇಂಟ್ರೆಸ್ಟ್ ನೋಡಿದಾಗ ನಾನು ಹೇಳಿದೆ, ಯೋ ಡೆಫಿನೆಟಾಗಿ ಹೇಳ್ತೀನಿ, ಯಾವ ಮನುಷ್ಯನಿಗೆ ತನ್ನ ಕೆಲಸದ ಬಗ್ಗೆ ಶ್ರದ್ಧೆ ಇರುತ್ತಲ್ಲ ಅವನು ಯಾವತ್ತಿದ್ರೂ ಒಂದಿನ ಬಾವುಟ ಆರಿಸೇ ಆರಿಸ್ತಾನೆ, ನೀನು ಹಾಗೆ ಆಗ್ತೀಯ ಅಂತ. ನನಗೆ ಈ ವೇದಿಕೆಗಳ ಮೇಲೆ ಹಿಂಗೆ ನಮ್ಮ ಜೊತೆ ನಡ್ಕೊಂಬಂದಂಥ ಹುಡುಗರನ್ನೆಲ್ಲ ನೋಡಿದಾಗ ನಮ್ಗೆ ಎಷ್ಟು ಸಂತೋಷ ಆಗ್ಬಿಡುತ್ತೆ ಅಂದರೆ, ಸಿ ಇದೆಲ್ಲ ಪಾಪ ಅವನು ಮಾಗಡಿ ರೋಡಲ್ಲಿ ಯಾವುದೋ ಒಂದು ಒಂದು ಪುಟ್ಟ ಜಾಗದಿಂದ ನಡ್ಕೊಂಡ್ಬಂದು ಎಷ್ಟು ದೊಡ್ಡ ಕನಸು ಹೊತ್ತುಕೊಂಡು ಇವತ್ತು ಅವನು ಮೊದಲನೇ ಚಿತ್ರನೇ ಎಷ್ಟು ಅದ್ಭುತವಾದ ಚಿತ್ರ ಮಾಡಿದ್ದ ಅಂದರೆ ನನಗೆ ಆಶ್ಚರ್ಯ ಆಗೋಯ್ತು. ಏನು ಎಂಥ ಫಿಲಮು. ಸಪೋಸ್ ಆ ಚಿತ್ರ ಏನಾದರೂ ಅದರ್ ಲ್ಯಾಂಗ್ವೇಜಲ್ಲಿ ಹೋಗಿದ್ರೆ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟು ಅದು ಭಾಳ ದೊಡ್ಡ ರೇಂಜಲ್ಲಿ ಏನೇನೋ ಆಗಿರ್ತಾಯಿತ್ತು. ಇವತ್ತು ನಮ್ಮ ಹುಡುಗರುಗಳು ಹೊಡಿತಾ ಇರೋ ಬಾಲ್ಗಳು ಎಲ್ಲ ಸಿಕ್ಸಾರ್ಗಳೇ ಹೊಡಿತಾವ್ರೆ. ಇವಾಗ ಅಕ್ಕಪಕ್ಕದಲ್ಲಿ ಎಲ್ಲರೂ ಕೂಡ ಇವತ್ತು ನಮ್ಮ ಬಗ್ಗೆ, ನಾವು ಮಾಡೋ ಕನ್ನಡ ಚಿತ್ರದ ಬಗ್ಗೆ ಇವತ್ತು ತುಂಬ ಹೆಮ್ಮೆ ಪಡ್ತಿದ್ದಾರೆ. ಈ ಒಂದು ಅದ್ಭುತವಾದಂಥ ದಿನವನ್ನು ನೋಡೋದಕ್ಕೆ ನಾನು ಆಸೆ ಪಟ್ಟಿದ್ದೆ, ಅದು ಬಂದಿದ್ದಾವೆ. ಎಲ್ಲರೂ ಸ್ಟ್ರಾಂಗೆಸ್ಟ್ ಪಿಲ್ಲರ್ಗಳಾಗಿ ಇವತ್ತು ಕನ್ನಡದ ತೇರನ್ನ ಎಳೆಯುವಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಒಂದು ನಾವು ಯಾವ್ದಾದ್ರು ಒಂದು ದೊಡ್ಡ ಬಿಲ್ಡಿಂಗ್ನ ಅಥವಾ ದೇವಸ್ಥಾನ ನೋಡಿದಾಗ ನಮಗೆ ಒಂದು ಕಳಶ ಕಾಣುತ್ತೆ. ಆ ಕಳಶ ಮಾತ್ರ ನೋಡೋಕ್ಕೆ ಭಾಳ ಅದ್ಭುತವಾಗಿ ಕಾಣುತ್ತೆ, ಪ್ರತಿಯೊಬ್ಬರಿಗೂ ಭಕ್ತಿ ಬರುತ್ತೆ. ಆದರೆ ಆ ಕಳಶ ನಿಲ್ಲೋದು ಒಂದು ಫೌಂಡೇಶನ್ ಮೇಲೆ. ಆ ಫೌಂಡೇಶನ್ ಒಂದು ಭಾಳ ಬಿಗಿಯಾಗಿದ್ದರೆ ನೀವು ಎಷ್ಟು ಬೇಕಾದ್ರೂ ಪಿಲ್ಲರ್ಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ಕಳಶನೆಲ್ಲ ಇಡ್ಬೋದು. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಆ ಫೌಂಡೇಶನ್ ಬೇರೆ ಯಾರು ಅಲ್ಲ, ನಮ್ಮ ಅಣ್ಣ ರಾಜ್ಕುಮಾರ್ ಅವರು. ಅವರು ಅವರು ಇವತ್ತು ಈ ಕನ್ನಡ ಚಿತ್ರರಂಗದ ಫೌಂಡೇಶನ್ ಯಾರು ಅಂದರೆ ನಮ್ಮ ಅಣ್ಣ. ಎಷ್ಟು ಚೆನ್ನಾಗಿ ಅವತ್ತಿನ ದಿನ ಅವ್ರು ಹಾಕದಂಥ ಫೌಂಡೇಶನ್ನು ಐವತ್ತನೇ ಇಸ್ವಿನಲ್ಲಿ ಏನು ದೊಡ್ಡ ಕಲ್ಪನೆನ ಇಟ್ಕೊಂಡು, ಏಯ್ ಕೇಳಿಸ್ಕೊಳ್ರು, ಇನ್ನೂ ಐತೆ ವಿಷಯ ಆಮೇಲೆ ಮಾತಾಡ್ರಿ, ಕೇಳಿಸ್ಕೋಬೇಕು ಫಸ್ಟು. ಐವತ್ತನೇ ಇಸ್ವಿನಲ್ಲಿ ಎಷ್ಟು ದೊಡ್ಡ ಕಲ್ಪನೆನ ಹಾಕಿ, ನಾನೊಬ್ಬನೇ ಬೆಳೆಯಲ್ಲ, ನನ್ನ ಜೊತೆ ಇಡೀ ಕನ್ನಡ, ಕನ್ನಡ ನಾಡಿನ ಜನ, ಇಡೀ ಕನ್ನಡದ ಕುಲವೇ ಬೆಳಿಬೇಕು ಅನ್ನೋ ಒಂದು ದೊಡ್ಡ ಸಂಕಲ್ಪವನ್ನ ಮಾಡಿ ಅವ್ರು ಹಾಕಿದಂಥ ಫೌಂಡೇಶನ್ ಇದೆಯಲ್ಲ, ಅದೆಂಥ ಅಮೃತಗಳಿಗೆ ಹಾಕಿದ್ರು ಆ ಫೌಂಡೇಶನ್ ಗೊತ್ತಿಲ್ಲ. ಅದ್ರ ಮೇಲೆ ಎಷ್ಟೋ ಪಿಲ್ಲರ್ಗಳು ನಿಂತಿದ್ದಾವೆ. ಆ ಎಲ್ಲ ಪಿಲ್ಲರ್ ಮೇಲೆ ಇವತ್ತು ನಂಗೆ ತುಂಬ ಸಂತೋಷ ಆಗೋದೇನು ಅಂದರೆ, ಆ ಕಳಶ ಇವತ್ತು ನಮ್ಮ Shivarajkumar ಆಗಿರೋದೇ ನನಗೆ ಭಾಳ ಭಾಳ ಒಂದು ಹೆಮ್ಮೆ.